ಹಲೋ ಗೈಸ್, ವಿಶ್ವಕಪ್ನಿಂದ ಪಾಕಿಸ್ತಾನ ಆಟಗಾರ ಬ್ಯಾನ್. ಅಂದರೆ ಇತ್ತೀಚೆಗೆ USA versus Pakistan ಪಂದ್ಯ ನಡೆದಿತ್ತು. ಈ ಒಂದು ಪಂದ್ಯದಲ್ಲಿ ಇದೀಗ ಬಾಲ್ ಟ್ಯಾಂಪರಿಂಗ್ ಆಗಿದೆ ಅಂತ ಸ್ಟಾರ್ ಆಟಗಾರ ಪಾಕಿಸ್ತಾನ ಮೇಲೆ ಹೇಳಿಕೆ ಕೊಟ್ಟಿದ್ದಾರೆ. ಯಾಕೆ ಆಯ್ತು ಅಂತ ಕೇಳೋದಾದ್ರೆ ನೋಡ್ಬೋದು, USA versus Pakistan ಪಂದ್ಯದಲ್ಲಿ ಪಾಕ್ ತಂಡ ಸೂಪರ್ ಓವರ್ನಲ್ಲಿ ಸೋತಿದೆ. ಬಟ್ USA ಭರ್ಜರಿ ಗೆಲುವು ದಾಖಲಿಸಿ ಇದೀಗ ಪಂದ್ಯವನ್ನೇ ಗೆದ್ದುಕೊಂಡಿತ್ತು. ಹೀಗಾಗಿ ಈ ಒಂದು ಪಂದ್ಯದ ಮಧ್ಯೆ ಪಾಕ್ ಆಟಗಾರ ಬಾಲ್ ಟ್ಯಾಂಪರಿಂಗ್ನಲ್ಲಿ ಭಾಗಿಯಾಗಿದ್ದರು ಎಂಬ ಹೇಳಿಕೆಯನ್ನು ಕೂಡ ICCಗೆ ಈಗ ಸ್ಟಾರ್ ಆಟಗಾರ ಕೊಟ್ಟಿದ್ದಾರೆ. ಯಾರು ಕೊಟ್ಟಿದ್ದಾರೆ ಅಂತ ಕೇಳೋದಾದರೆ ಸೌತ್ ಆಫ್ರಿಕಾದ ಸ್ಟಾರ್ ಆಟಗಾರನಾದ ಪೇಸರ್ ಅಂತ ಹೇಳ್ಬೋದು ರಸ್ಟಿ ತೆರಾನ್ ಅವರು ಹೇಳಿಕೆ ಕೊಟ್ಟಿದ್ರು. ಅಂದರೆ ಇತ್ತೀಚೆಗೆ ಇವರು USS ತಂಡದ ಮೆಂಬರ್ ಕೂಡ ಆಗಿದ್ದಾರೆ. ಇವರೇನಪ್ಪ ಅಂದರೆ ಪಾಕ್ ಆಟಗಾರ ಹ್ಯಾರಿಸ್ ರೌಫ್ ಅವರು ಈ ಒಂದು ಪಂದ್ಯದ ಮಧ್ಯದಲ್ಲಿ ಈಗ ಬಾಲ್ ಟ್ಯಾಂಪರಿಂಗ್ನಲ್ಲಿ ಭಾಗಿಯಾಗಿದ್ದಾರೆ ಎಂಬ ಸುಳಿವನ್ನು ಕೂಡ ಕೊಟ್ಟಿದ್ರು. ಈಗ ರಸ್ಟಿ ಅವರು ICCಗೆ ಕೂಡ ಮನವಿ ಮಾಡಿಕೊಂಡಿದ್ದಾರೆ. ಬಟ್ ಏನು ಆಗುತ್ತೆ ಅಂತ ಕಾದು ನೋಡಬೇಕು. ಬಟ್ ಈ ಒಂದು ಪಂದ್ಯ ಏನಪ್ಪ ಅಂದರೆ ಪಾಕಿಸ್ತಾನಿಗೆ ಹೀನಾಯ ಸೋಲು. ವರ್ಲ್ಡ್ ಕಪ್ನಿಂದ ಕೂಡ ಇವರು ಹೊರ ಹೋಗುವ ಸಾಧ್ಯತೆ ಕೂಡ ಹೆಚ್ಚು. ಬಾಲ್ ಟ್ಯಾಂಪರಿಂಗ್ನಲ್ಲಿ ಭಾಗಿಯಾಗಿ ಹ್ಯಾರಿಸ್ ರೌಫ್ ಅವರು ಇಲ್ಲಿ ಕಪ್ನಿಂದ ಹೊರ ಹೋಗುವ ಸಾಧ್ಯತೆ ಕೂಡ ಹೆಚ್ಚಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವೇನಾದರೂ ಫೇಸ್ಬುಕ್ಕಲ್ಲಿ ನೋಡ್ತೀರಾ ಅಂತ ಕೇಳಿದ್ರೆ ಅಲ್ಲಿಯೂ ಕೂಡ ಫಾಲೋ ಮಾಡ್ತಾ ಬನ್ನಿ. Thank you.